Hi, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಾಗಿ ಅದಿರ ಅನ್ಕೋತೇನೆ ರೀ. ಇವತ್ತಿನ ಬ್ಲಾಗ್ ಏನಂದ್ರೆ ನಾವು ಗೋರಖ್ನಾಥ್ ಟೆಂಪಲ್ ಹೋಗಿದ್ದೀವಿ ರೀ. ಅಂದ್ರೆ ಇದು ಉತ್ತರ ಪ್ರದೇಶದಾಗ ಗೋರಖ್ಪುರ ಅನ್ನೋ ಊರ್ದಾಗ ಐತ್ರಿ. ಇದು ಗೋರಖ್ನಾಥ್ ಟೆಂಪಲ್ ಅಂತಾರೆ, ಗೋರಖ್ನಾಥ್ ಮಠ ಆತು ಅಂತಾರೆ. ನಾ ಹಂಗೆ ಈ ಟೆಂಪಲ್ದು ಏನು ವಿಶೇಷತೆ ಅಂತ ಹೇಳಿ ಹಿಂಗೆಲ್ಲ ಚೆಕ್ ಮಾಡ್ಬೇಕಾದ್ರೆ ಗೊತ್ತಾತ್ರಿ. ಗೋರಖ್ನಾಥ್ ಬಾಬಾ ಅವರ ಹಿಂಗೆ ತಾಯಿ ಗರ್ಭದಿಂದ ಹಂಗೆ ಹುಟ್ಟಿಲ್ಲತ್ರಿ ಅವರ, ಆಕಳ ಸಗಣಿದಾಗ ಹುಟ್ಟಿ ಬಂದಾರತ್ರಿ ಅವ್ರ. ಅದು ಹೆಂಗಂದ್ರೆ ಗುರು ಮತ್ಸ್ಯೇಂದ್ರನಾಥ ಸ್ವಾಮಿಗಳು ಭಿಕ್ಷೆ ಬೇಡಾಕತ್ತ ಹೇಳಿ ಹೋಗಿರ್ತಾರತ್ರಿ. ಅಂದ್ರೆ ಒಂದು ಬಡತನ ಹೆಣ್ಮಗಳು ಇರ್ತಾತ್ರಿ ಅಲ್ಲಿ, ಆಕೆ ಅಳಾಕತ್ಲತ್ರಿ ಸ್ವಾಮಿಗಳು ಹೋಗೋಣ. ಎದಕ್ಕೆ ಅಳಾತಿ ಏನನ್ನ, ಇಲ್ಲ ನನ್ನ ಮದುವೆ ಆಗಿ ಭಾಳ ವರ್ಷ ಆತು, ಆದರೂ ನಂಗೆ ಇನ್ನೂ ಮಕ್ಕಳಾಗಿಲ್ಲ ಅಂತ ಹೇಳಿ ಅವ್ರ ಕಾಲು ಬಿದ್ದು ಅಳಾಕತ್ತಾನ. ಅಂದ್ರೆ ಗುರು ಮತ್ಸ್ಯೇಂದ್ರನಾಥ್ ಸ್ವಾಮಿಗಳ್ರಿ ಆ ಹೆಣ್ಮಗಳಿಗೆ ಭಸ್ಮ ಕೊಟ್ಟ ನಿಂದ ಆಸೆ ಎಲ್ಲ ಈಡೇರ್ತೈತೆ ಅಂತ ಹೇಳಿ ಹೋಗ್ತಾರೆ ರೀ. ಆ ಹೆಣ್ಮಗಳ ತೊಗೊಂಡು ಅವ್ರ ಫ್ರೆಂಡ್ಸ್ ಕಡೆ ಎಲ್ಲ ಹೀಗೆಲ್ಲ ಹೇಳಾನ, ಅವರೆಲ್ಲ ಇದು ಫೇಕ್ ಇರಬೇಕು, ಅವ್ರ ಸ್ವಾಮಿಗಳು ಅವ ಕರೆ ಕರೆ ಹೇಳಾಕಿಲ್ಲ ಅಂತ ಹೇಳಿ ನಗಾಕತ್ರತ್ರಿ. ಆ ಹೆಣ್ಮಗಳು ಅವ್ರ ಫ್ರೆಂಡ್ಸ್ ಮಾತೆಲ್ಲ ಕೇಳಿ ಅಂದರೆ ಇದೇನು ಹಂಗೆ ಅವ್ರ ಅಂದ್ರೆ ಸುಳ್ಳು ಹೇಳಿರ್ಬೇಕು ಹಂಗೆ ಹಿಂಗೆ ತಿಳ್ಕೊಂಡೈತ್ಲ ರೀ. ಅದು ಭಸ್ಮ ಏನು ಕೊಟ್ಟಿರ್ತಾರಲ್ಲ ರೀ ಆಶೀರ್ವಾದ ಮಾಡಿ ಅದು ಆಕಾಶಗ್ನ ಒಗದು ಬಿಡ್ತಾರೆ ರೀ. ಆಮೇಲೆ ಹನ್ನೆರಡು ವರ್ಷ ಆದ್ಮೇಲೆ ಮತ್ತೆ ಸ್ವಾಮಿಗಳು ಹೋಗ್ತಾರೆ. ಹಿಂಗೆ ಹೋಗಾನೆ ಕೇಳಿ ಹೆಂಗದಿ ಹೆಂಗದೀರಿ, ನಿಮ್ಮ ಮಗ ಹೆಂಗದಾನ ಅಂತ ಹಿಂಗೆ ಹಿಂಗೆ ಸ್ವಾಮಿಗಳು ಕೇಳ್ತಾರತ್ತ. ಕೇಳೋಣ ಹೆಣ್ಮಗಳು ಅಳ್ಕೋತ ಹೇಳ್ತಾತ, ಇಲ್ಲ ಹಿಂಗೆ ಮಾಡಿದ್ನ, ಹಿಂಗೆ ನನ್ನ ಫ್ರೆಂಡ್ಸ್ ಮಾತು ಕೇಳಿ ಹಿಂಗೆ ಮಾಡಿದ್ನೆ ಅಂತ ಅಳ್ಕೋತ ಹೇಳ್ತಾತ. ಅವಾಗ ಸ್ವಾಮಿಗಳು ಅಂತಾರತ್ತ, ಏನಿಲ್ಲ ಅಲ್ಲಿ ಆಕಾಶ ಅಗ್ನಿ ಕಡೆ ಹೋಗು, ಅಲ್ಲಿ ಸಿಗ್ತಾನೆ ನಿನ್ನ ಮಗ ಅಂತ ಹೇಳಿ ಹೋಗಾನ ಐತ್ಲ ರೀ. ಅದು ಕ ಅಲ್ಲಿ ಹೋಗಿ ಒದರ್ತಾರತ್ರಿ. ಒದ್ರಾನ ಹನ್ನೆರಡು ವರ್ಷದ ಹುಡುಗ ಐತ್ಲ ರೀ, ಅಲ್ಲಿ ಆಕಾಶ ಸಗಣಿದಿಂದ ಹುಟ್ಟಿ ಬರ್ತಾರತ್ರಿ. ಅವರ ಗೋರಖ್ನಾಥ್ ರೀ. ಅದು ಸಗಣಿದಿಂದ ಬಂದಿದ್ದಕ್ಕೆ ಸ್ವಾಮಿಗಳ ಗೋರಖ್ನಾಥ್ ಅಂತ ಹೇಳಿ ಹೆಸರಿಟ್ರತ್ರಿ ಅವರಿಗೆ. ಇಲ್ಲೇ ಒಂದು ಹಾಲ್ ಐತ್ರಿ, ಇಲ್ಲೆಲ್ಲ ನೋಡ್ಬೋದ್ರಿ ನೀವು. ಎಲ್ಲ ಸ್ವಾಮಿಗಳ್ದ, ಎಲ್ಲ ಋಷಿ ಮುನಿಗಳ್ದ ಎಲ್ಲಾರ್ದು ಸ್ಟ್ಯಾಚ್ಯೂ ಇಟ್ಟ ಅವ್ರವ್ರ ಯಾರ್ಯಾರು ಅವ್ರ ಹೆಸರು ಏನು ಅನ್ನೋದ ಹಿಂಗೆ ಕೆಳಗೆ ನಿಮ್ಗೆ ಕಾಣ್ಬೋದ್ರಿ. ಹಿಂಗೆ ಹೆಸರು ಬರೋದ ಎಲ್ಲ ಸ್ಟ್ಯಾಚ್ಯೂ ಹಿಂಗೆಲ್ಲ ಇಟ್ಟಾರ್ರಿ ಅಲ್ಲಿ. ಆಮೇಲೆ ನಮ್ಮಲ್ಲಿ ಹೆಂಗೆ ನೈವೇದ್ಯ ಅದು ಹಿಡಿತಿಲ್ಲ ರೀ ಅಲ್ಲಿ, ಇಲ್ಲೆಲ್ಲ ಏನು ಮಾಡಿದ್ರು ಅಂದ್ರೆ ಏನು ಪ್ರಸಾದ ತಂದಿರ್ತಾರಲ್ಲ ರೀ, ಅಲ್ಲಿ ಬಾಯಾಗ ನೋಡ್ಬೋದ್ರಿ, ಹಿಂಗೆ ಬಾಯಿ ಕಡೆ ಇಟ್ಟು ಹೋಗಿದ್ದಾರೆ. ಆಮೇಲೆ ಅಲ್ಲಿಂದ ಹೊರಗೆ ಬರೋಣ ಹಿಂಗೆಲ್ಲ ಗಾರ್ಡನ್ ಮಾಡಿದ್ದಾರೆ. ಭಾಳ ಚಂದ ಐತ್ರಿ ಗಾರ್ಡನ್ ರೀ, ಫುಲ್ ಚಂದ ಮೇಂಟೈನ್ ಮಾಡ್ಯಾರಿ, ಫುಲ್ ಕ್ಲೀನ್ ಐತ್ರಿ. ಟೆಂಪಲ್ ಅಂತೂ ಫುಲ್ ಕ್ಲೀನ್ ಐತ್ರಿ. ಎಲ್ಲ ಥರ ಫ್ಲವರ್ಸ್ ಅವು ಇವು ಎಲ್ಲ ಹಚ್ಚಿದ್ದಾರೆ ಹಿಂಗೆ. ನೀವು ವಿಡಿಯೋದಾಗ ನೋಡ್ದಂಗೆ ಇದು ಮಠ ಭಾಳ ದೊಡ್ಡದೈತ್ರಿ ಇದು. ಹಂಗೆ ಫುಲ್ ಕ್ಲೀನು ಇಟ್ಟಾರಿ. ಮಠದೊಳಗೆ ಆತು, ಮಠದ ಸೈಡ ಎಲ್ಲ ಚ ಕ್ಲೀನ್ ಇಟ್ಟಾರಿ. ಭಾಳ ಚಂದ ಐತ್ರಿ, ನೋಡುವಂಥ ಪ್ಲೇಸ್ ಐತ್ರಿ ಇದು. ನಿಮ್ಗೆ ಯಾವಾರ ಟೈಮ್ ಸಿಕ್ಕರೆ ಹೋಗಿ ಬರ್ರಿ. ಇಲ್ಲಿದೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ಉತ್ತರ ಪ್ರದೇಶದ ಸಿ ಎಮ್ ಯೋಗಿ ಆದಿತ್ಯನಾಥ್ ಸ್ವಾಮಿಗಳು ಅದಾರಲ್ರಿ, ಅವರ ಗೋರಖ್ನಾಥ್ ಟೆಂಪಲ್ದ ಅವರ ಮಠಾಧಿಪತಿ ಅದಾರ ಇಲ್ಲಿ.
ನಾವು ಹೋದಾಗ ಅಷ್ಟೇನು ರಶ್ ಇರಲಿಲ್ಲ ರೀ, ಎಲ್ಲ ಕಡೆ ದರ್ಶನ ಚಲೋ ಆಯ್ತು ರೀ. ಇಲ್ಲೆಲ್ಲ ನಮಸ್ಕಾರ ಮಾಡಿ ಹಿಂಗೆ ಹೊರಗೆ ಬರೋಣ. ಇಲ್ಲೇ ಒಂದು ಗೋಶಾಲ ಐತ್ರಿ, ಅಲ್ಲೇ ಮಠದ ಹಿಂದಿನ ಸೈಡ್ ಅದು ಗೋಶಾಲ ಐತ್ರಿ. ಅಲ್ಲೇನು ಹೋಗ್ಲಿಲ್ಲ ರೀ ನಾವು. ಏನೋ ಅನ್ನಕತ್ತಿದ್ರು ಅಲ್ಲಿ ಹೋದ್ರೆ ಏನೋ ಎಕ್ಸಿಟ್ ಮತ್ತು ಬೇರೆ ಕಡೆ ಐತೆ ಅಂತ ಹೇಳಿ, ಅದಕ್ಕೆ ನಾವೇನು ಹೋಗಕ್ಕೆ ಹೋಗ್ಲಿಲ್ಲ ರೀ. ಹಂಗೆ ಇಲ್ಲಿ ಮಠದ ಬಾಜುನ ಇನ್ನೊಂದು ಹಿಂಗೆ ಟೆಂಪಲ್ ಕತೆ ಅದಾವ್ರಿ. ಇಲ್ಲೆಲ್ಲ ದೇವ್ರದ ಸ್ಟ್ಯಾಚು ಇಟ್ಟಾರಿ. ಹನುಮಪ್ಪ ಆತು, ರಾಮ, ಸೀತಾ, ಲಕ್ಷ್ಮಣ ಆತ್ರಿ. ಆಮೇಲೆ ಎಲ್ಲ ಗ್ರಹಗಳ್ದ ಹಿಂಗೆ ಎಲ್ಲ ಥರ ಹಿಂಗೆ ಚಂದ ಮಾಡ್ಯಾರಿ. ರಾಧಾಕೃಷ್ಣ ಎಲ್ಲ ದೇವ್ರುಗಳು ಅದಾವ್ರಿ ಅಲ್ಲಿ. ಈ ಬ್ಲಾಗ್ದಾಗ ಗೋರಖನಾಥ ಟೆಂಪಲ್ ಅಥವಾ ಮಠದ ಫುಲ್ ವಿಡಿಯೋ ಹಾಕೀನಿ ರೀ. ಇದು ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಹೇಳಿ ಅನ್ಕೋತೇನೆ ರೀ. Thank you for watching.